ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira YouTube ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ಶಾಲೆ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ 2025 ಮತ್ತು 26ನೇ ಸಾಲಿನ SSLC ಅರ್ಧವಾರ್ಷಿಕ ಪರೀಕ್ಷೆಯಾಗಿರುವಂತಹ ತೃತೀಯ ಭಾಷಾ ಕನ್ನಡದ ಪರೀಕ್ಷೆ ಇಂದು ನಡೆದಿರುವಂಥದ್ದು. ಅದರ ಉತ್ತರವನ್ನು ಅಂದ್ರೆ ಅದರ ಆನ್ಸರ್ ಕೀಯನ್ನು ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಯಾವ ಮೇನಿದೆ ಅಂತ ನೋಡ್ತಾ ಹೋಗೋದಾದ್ರೆ ಬಹು ಆಯ್ಕೆ ಪ್ರಶ್ನೆಯ ಉತ್ತರವನ್ನ ನೋಡ್ತಾ ಹೋಗ್ತೀವಿ. ಬಹು ಆಯ್ಕೆ ಪ್ರಶ್ನೆಯಲ್ಲಿ ಮೊದಲನೇದಾಗಿ ಯಾವ ಕ್ವಶನ್ ಇದೆ ನಮ್ಗೆ? ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ಹ್ರಸ್ವ ಸ್ವರಾಕ್ಷರಗಳನ್ನು ಕೇಳಿದ್ದಾರೆ. ಇಲ್ಲಿ 9, 7, 3, 6 ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಸಿ, ಒಟ್ಟು ಹ್ರಸ್ವ ಸ್ವರಾಕ್ಷರಗಳು 6 ಅನ್ನುವಂಥದ್ದು ವಿದ್ಯಾರ್ಥಿಗಳೇ. ಹಾಗೆ ಎರಡನೇ ಪ್ರಶ್ನೆ ನೋಡಿ, ವಿರುದ್ಧ ಪದದಿಂದ ಬಂದಿದೆ. ಹಗಲು ಪದದ ವಿರುದ್ಧ ಪದ ಅಂತ ಕೇಳಿದ್ದಾರೆ. ಇಲ್ಲಿ ಇರುಳು, ಮರಳು, ಮರುಳು, ಮರಳು, ನಿದ್ದೆ ಅಂತ ಇದೆ. ಆದ್ರೆ ಎ ಅನ್ನುವಂಥದ್ದು ಸರಿಯಾದಂತ ಉತ್ತರ. ಎ ಯಾವುದು? ಇರುಳು ಅನ್ನುವಂಥದ್ದು ಇಲ್ಲಿ ವಿದ್ಯಾರ್ಥಿಗಳೇ ಸರಿಯಾದಂತಹ ಉತ್ತರ. ಹಾಗೇನೆ ಮೂರನೇ ಪ್ರಶ್ನೆ ನಮ್ಗೆ ಸಂಧಿಯಿಂದ ಬಂದಿರುವಂತದ್ದು. ಸಂಧಿಯಲ್ಲಿ ಏನ್ ಕೇಳಿದ್ದಾರೆ? ಲೋಪಸಂಧಿಗೆ ಉದಾಹರಣೆಯಾದಂತಹ ಪದ ಕೇಳಿದರೆ ಮಹಾತ್ಮ, ನವೋದಯ, ಜಾತ್ಯತೀತ, ನೆತ್ತರೊಂದೇ ಅಂತೇಳಿ ಇಲ್ಲಿ ಸಿ ಉತ್ತರ ಸರಿ. ನೆತ್ತರು ಪ್ಲಸ್ ಒಂದೇ ನೆತ್ತರೊಂದೇ, ಇದು ಸರಿಯಾದಂತಹ ಉತ್ತರ. ಹಾಗೇನೆ ನಾಲ್ಕನೇ ಪ್ರಶ್ನೆಯನ್ನ ನಮ್ಗೆ ವಿದ್ಯಾರ್ಥಿಗಳೇ ಲೇಖನ ಚಿಹ್ನೆಯಿಂದ ಕೇಳಿದ್ದಾರೆ. ಹರ್ಷ, ಅಚ್ಚರಿ, ಸಂತಸ, ದುಃಖ, ಕೋಪ, ತಿರಸ್ಕಾರ ಇತ್ಯಾದಿ ಭಾವನೆಗಳನ್ನು ಬರವಣಿಗೆಯಲ್ಲಿ ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಬಳಸುವ ಲೇಖನ ಚಿಹ್ನೆ ಅಂತ ಕೇಳಿದ್ದಾರೆ. ಅರ್ಧ ವಿರಾಮ, ಅಲ್ಪ ವಿರಾಮ, ಪ್ರಶ್ನಾರ್ಥಕ, ಭಾವಸೂಚಕ ಅಂತ ಇದೆ. ಇದು ಉತ್ತರ ಡಿ ಉತ್ತರ ಸರಿಯಾದಂತಹ ಉತ್ತರ ವಿದ್ಯಾರ್ಥಿಗಳೇ. ಯಾವುದು? ಭಾವಸೂಚಕ ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ಐದನೇ ಪ್ರಶ್ನೆ ಯಾವುದು? ಕೆಳಗಿನವುಗಳಲ್ಲಿ ತತ್ಸಮ ಪದ ಇದಾಗಿದೆ ಅಂತ ಇದೆ. ವರುಷ, ಬಣ್ಣ, ಸ್ವರ್ಗ, ಕಬ್ಬಿಗ ಅಂತ ಇದೆ. ಇಲ್ಲಿ ಸರಿಯಾದಂತ ಉತ್ತರ ಸಿ ಉತ್ತರ, ಸ್ವರ್ಗ ಅನ್ನುವಂಥದ್ದು. ಹಾಗೇನೆ ಆರನೇ ಪ್ರಶ್ನೆ ನಮ್ಗೆ ಅಲಂಕಾರದಿಂದ ಬಂದಿದೆ. ಮಗುವಿನ ನಗು ಹೂವಿನ ಹಾಗೆ ಸುಂದರವಾಗಿದೆ ಅಂತ ಹೇಳಿದೆ. ಯಾವ ಅಲಂಕಾರ ಅಂತ ಕೇಳಿದರೆ ಉಪಮಾಲಂಕಾರ, ರೂಪಕಾಲಂಕಾರ, ದೃಷ್ಟಾಂತಾಲಂಕಾರ, ಉತ್ಪ್ರೇಕ್ಷಾಲಂಕಾರ. ಇಲ್ಲಿ ಹಾಗೆ ಅಂತ ಇರೋದ್ರಿಂದ ಇದು ಉಪಮಾಲಂಕಾರ, ಎ ಸರಿಯಾದಂತಹ ಉತ್ತರ. ಹಾಗೇನೆ ಏಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅಂಕಿತ ನಾಮಕ್ಕೆ ಉದಾಹರಣೆಯಾದ ಪದ ಅಂತ ಕೇಳಿದರೆ ನದಿ, ಕಾಡು, ಹೆಂಗಸು, ಭೀಮ. ಅಂದ್ರೆ ಅರ್ಥ ಅಂದ್ರೆ ನಮ್ಮ ವ್ಯವಹಾರಕ್ಕಾಗಿ ಉಪಯೋಗಿಸಿಕೊಂಡಂತ ಇದನ್ನ ಹೆಸರನ್ನ ಅಂಕಿತ ನಾಮ ಅಂತ ಕರಿತೀವಿ ಅಲ್ವಾ? ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡಂತದನ್ನ ಅಂಕಿತ ನಾಮ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಹೆಸರು ಅಂತಂತ ಬಂದಾಗ ಯಾವ್ದು ಬರುತ್ತೆ? ಇಲ್ಲಿ ಭೀಮ ಅನ್ನುವಂಥದ್ದು ಬರುತ್ತೆ. ಭೀಮ ಅನ್ನುವಂಥದ್ದು ಇಲ್ಲಿ ಸರಿಯಾದಂತ ಉತ್ತರ. ಎಷ್ಟನೇ ಆಪ್ಷನ್? D option.
ಹಾಗೇನೆ ಎಂಟನೇ ಪ್ರಶ್ನೆ ನೋಡಿ, ಇಲ್ಲಿ ವಿಭಕ್ತಿ ಪ್ರತ್ಯಯದಿಂದ ಕೇಳಿದ್ದಾರೆ. ಗಾಂಧೀಜಿಯವರು ಗೌರಮ್ಮನವರಿಗೆ ಕೊಟ್ಟ ಮಾತಿನಂತೆ ಗೌರಮ್ಮನವರ ಮನೆಗೆ ಹೋದರು. ಈ ವಾಕ್ಯದಲ್ಲಿ ಗೌರಮ್ಮನವರಿಗೆ ಅಂತ ಪದದಲ್ಲಿರುವಂತ ವಿಭಕ್ತಿ ಕೇಳಿದ್ದಾರೆ. ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ತೃತೀಯ ವಿಭಕ್ತಿ ಅಂತ ಒಟ್ಟು ನಾಲ್ಕಿದೆ. ಇಲ್ಲಿ ಗೌರಮ್ಮನವರಿಗೆ ಅಂದ್ರೆ ಇದು ಚತುರ್ಥಿ ವಿಭಕ್ತಿ. ಡಿ ಉತ್ತರ ನಮ್ಗೆ ಇಲ್ಲಿ ಸರಿಯಾದಂತಹ ಉತ್ತರ ವಿದ್ಯಾರ್ಥಿಗಳೇ. ಒಟ್ಟು 8 ಪ್ರಶ್ನೆಗಳನ್ನ ನಮ್ಗೆ ಇಲ್ಲಿ MCQ ಇಂದ ಕೊಟ್ಟಿರುವಂತದ್ದು, ಬಹು ಆಯ್ಕೆಯಿಂದ ಕೊಟ್ಟಿರುವಂತದ್ದು. ಹಾಗೆ ಮುಂದಿನ ಭಾಗದ ಪ್ರಶ್ನೆ ಯಾವ್ದಿದೆ ಇಲ್ಲಿ? ಮುಂದಿನ ಭಾಗದ ಪ್ರಶ್ನೆ ಅಂತಂದ್ರೆ ಸಂಬಂಧೀಕರಿಸಿ ಬರೆಯುವಂತಹ ಪ್ರಶ್ನೆ. ಇದರಲ್ಲಿ ನಮ್ಗೆ ಟೆಕ್ಸ್ಟ್ ಬುಕ್ ಒಳಗಡೆ ಪದ್ಯದಿಂದ ಪಾಠದಿಂದ ಕೊಟ್ಟಿರುವಂತದ್ದು ನೋಡಿ. ಇಲ್ಲಿ ಆರ್ ಕಲ್ಯಾಣಮ್ಮ ಬೆಂಗಳೂರು ಅಂತ ಹೇಳಿದ್ರೆ ಗೌರಮ್ಮ ಕೊಡಗು. ಶಿಶುನಾಳದ ಸಂತ ಶರೀಫರಾದ್ರೆ ಹಲಗೂರಿನ ಸಂತ ಆದರ್ಶಾವಲಿ. ಹಾಗೆ ಬಾಣ ಬಿರುಸು ಕುಂಡ ಹಣತೆ ಬೆಳಕ ಸತ್ವ ಆದ್ರೆ ಕಂದ ವೃತ್ತ ತ್ರಿಪದಿ ವಚನ ರಸ ಕವಿತ್ವ. ಹಾಗೇನೆ ನೋಡಿ ಇಲ್ಲಿ ಕಣ್ದಿಟ್ಟಿ ಹರಿದತ್ತ ಗ್ರಂಥಗಿರಿ ಪಂಕ್ತಿ ನಿಂತು ಬೆರಗೀಯುತ್ತಿದೆ ಇಲ್ಲಿ ಪುಸ್ತಕಾಲಯದಲ್ಲಿ ಅಂತ ಇದರ ಉತ್ತರವನ್ನು ಸಹ ನಾನು ತೋರಿಸ್ತೀನಿ ಇವಾಗ. ಅದರ ನಂತರ ಮೂರನೇ ಮೇನ್ ಯಾವುದು, ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆ. ಅಮೆರಿಕಾದ ಪೊಲೀಸರು ಭಾರತದ ಪೊಲೀಸರ ಬಗೆಗೆ ಗೋರೂರಲ್ಲಿ ಯಾವ ವಿಚಾರವನ್ನು ಕೇಳಿ ತಿಳಿದುಕೊಂಡರು? ನವೀನ ಯುಗದ ಕೇತನ ಯಾವುದು? ಹುಲಿಗೆರೆ ಸೋಮನಾಥ ಹೇಳಿರುವಂತೆ ಋಷಿಯಲ್ಲಿ ಯಾವ ಗುಣ ಇರಬೇಕು? ಮಹಾಶಿಲ್ಪಿ ವಿಶುವಿಗೆ ಧರ್ಮಪದನು ನೀಡಿದ ಆಶ್ವಾಸನೆ ಏನು ಅಂತ ಹೇಳಿದೆ. ಇದರ ಉತ್ತರವನ್ನು ಈಗ ಸ್ಲೈಡ್ಸ್ ಅಲ್ಲಿ ನೋಡ್ತಾ ಹೋಗೋಣ. ನೋಡಿ ಇಲ್ಲಿ ಮೊದಲನೇ ಪ್ರಶ್ನೆ MCQ ಉತ್ತರವನ್ನು ಸಹ ಇಲ್ಲಿ ಕೊಟ್ಟಿರುವಂತದ್ದು ನಿಮ್ಗೆ. ಹಾಗೇನೆ ಅನಾಲಜಿ ಪ್ರಶ್ನೆ ಉತ್ತರ, ಹಾಗೇನೆ ಇಲ್ಲಿ ನೋಡಿ 13, 14, 15, 16ನೇ ಪ್ರಶ್ನೆ ಒಂದು ವಾಕ್ಯದ ಪ್ರಶ್ನೆಯ ಉತ್ತರವನ್ನು ಇಲ್ಲಿ ನಿಮ್ಗೆ ನೀಡಿರುವಂತದ್ದು ವಿದ್ಯಾರ್ಥಿಗಳೇ. ಹಾಗೆ ನಮ್ಗೆ ಮುಂದಿನ ಭಾಗದ ಪ್ರಶ್ನೋತ್ತರವನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಮುಂದಿನ ಭಾಗದ ಪ್ರಶ್ನೆಗಳು ನಮ್ಗೆ 3-4 ವಾಕ್ಯದಲ್ಲಿ ಉತ್ತರಿಸುವಂತ ಒಟ್ಟು ನಮ್ಗೆ 8 ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಅದರ ಉತ್ತರವನ್ನು ಸ್ಲೈಡ್ಸ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೇನೆ ಐದನೇ ಮೇನ್ ಆಗಿರುವಂತಹ ಸಂದರ್ಭದ 2 ಪ್ರಶ್ನೆಗಳು, ಆರನೇ ಮೇನ್ ಆಗಿರುವಂತಹ 5-6 ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂತ 3 ಅಂಕದ ಪ್ರಶ್ನೆಗಳು, ಹಾಗೆ ಕವಿ ಪರಿಚಯದ ಪ್ರಶ್ನೆಗಳು, ಗಾದೆಯಲ್ಲಿ ಒಂದು ಗಾದೆಯನ್ನು ಕೊಟ್ಟಿರುವಂತದ್ದು, ಹಾಗೇನೆ 8-10 ವಾಕ್ಯದ ಪ್ರಶ್ನೆಗಳು, 2 ಪ್ರಶ್ನೆ ಉತ್ತರಗಳು, ಹಾಗೇನೆ ಪದ್ಯದ ಉತ್ತರ. ಹಾಗೇನೆ ಇಲ್ಲಿ ನೆಕ್ಸ್ಟ್ ಏನ್ ಕೊಟ್ಟಿದ್ದಾರೆ ನಮ್ಗೆ ಇಲ್ಲಿ ಉತ್ತರವನ್ನ ಸ್ಲೈಡ್ಸ್ ಅಲ್ಲೇ ಇಲ್ಲಿ ಹೇಳ್ಬೋದು ನಾನು. ನೋಡಿ ನಿಮ್ಗೆ BV ಕಾರಂತರ ತಂದೆ ಹಾಗೂ ತಾಯಿಯ ಹೆಸರೇನು, ಇದ್ರ ಇಲ್ಲಿ ಮನಸ್ಸಿನಲ್ಲಿ ಗದ್ಯ ಭಾಗವನ್ನು ಓದಿಕೊಂಡು ಉತ್ತರಿಸಿ ಅಂತ ಹೇಳಿರುವಂತದ್ದು. ಇಲ್ಲಿ BV ಕಾರಂತರ ತಂದೆ ಮತ್ತು ತಾಯಿಯ ಹೆಸರನ್ನು ಇಲ್ಲಿ ಕೇಳಿದ್ದಾರೆ. ತಂದೆ ತಾಯಿ ಯಾರು ಅಂತ ಹೇಳಿ, ತಂದೆ ನಾರಾಯಣಪ್ಪ, ತಾಯಿ ಲಕ್ಷ್ಮಮ್ಮ.
ಬಿ ವಿ ಕಾರಂತರು ಎಷ್ಟನೇ ವಯಸ್ಸಿನಲ್ಲಿ ಹುಟ್ಟಿದರು ಅಂತ ಹೇಳಿದ್ರೆ ಇಲ್ಲಿ 1929ರಲ್ಲಿ. ಹಾಗೇನೆ ಬಿ ವಿ ಕಾರಂತರು ರಂಗಭೂಮಿಯ ಶ್ರೀಮಂತಿಕೆಯ ಮೇಲೆ ಪ್ರಭಾವ ಬೀರಿದ ಅಂಶಗಳು ಇಲ್ಲಿ ಕೇಳಿದ ನೋಡಿ. ತಾಯಿ ಲಕ್ಷ್ಮಮ್ಮನವರು ಹಾಡುತ್ತಿರುವಂತಹ ಸಂಪ್ರದಾಯದ ಹಾಡುಗಳು, ಮನೆಯಲ್ಲಿರುವಂತಹ ಭಜನೆ, ಊರಿನ ಹರಿಕತೆ, ಯಕ್ಷಗಾನ, ಸುತ್ತಮುತ್ತಲ ಊರುಗಳ ಜಾತ್ರೆ, ಭೂತಕೋಲ, ರಥೋತ್ಸವ, ಪಾಡ್ದನಗಳು, ಪಾತ್ರಿಯ ದರ್ಶನ, ವಾದ್ಯಧ್ವನಿ ಕಾರಂತರಿಗೆ ಸಿಕ್ಕ ಶ್ರೀಮಂತಿಕೆಯ ಅಂಶ. ಕಾರಂತರ ಬಾಲ್ಯದ ಆಸಕ್ತಿಯ ವಿಷಯ ಯಾವ್ದಂತ ಕೇಳಿದರೆ ಸಂಗೀತ, ನಾಟಕ, ಓದು ಇವು ಕಾರಂತರ ಬಾಲ್ಯದ ಒಂದು ಆಸಕ್ತಿಯ ವಿಷಯವಾಗಿತ್ತು. ಹಾಗೇನೆ ನೋಡಿ ಇಲ್ಲಿ ಪ್ರಬಂಧವನ್ನ ಕೇಳಿದ್ದಾರೆ ನಮ್ಗೆ. ಪ್ರಬಂಧದಲ್ಲಿ ಇಲ್ಲಿ ಏನ್ ಹೇಳಿದ್ದಾರೆ, ಭಾವೈಕ್ಯತೆ ಮೂಡಿಸುವಲ್ಲಿ ರಾಷ್ಟ್ರೀಯ ಹಬ್ಬಗಳು. ನಿಮ್ಗೆ ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಗೊತ್ತೇ ಇರುವಂತದ್ದು, ಅದನ್ನ ಈಸಿಯಾಗಿ ಬರಿಬಹುದು. ಹಾಗೇನೆ ಹೆಣ್ಣು ಮಕ್ಕಳ ಶಿಕ್ಷಣದ ಮಹತ್ವವನ್ನು ಕೇಳಿದರೆ ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣದ ಮಹತ್ವ ಹೇಗೆ ಅನ್ನೋದ್ರ ಬಗ್ಗೆ, ಅದನ್ನ ಯಾವ ರೀತಿಯಾಗಿ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಎಸ್ಸೆಯನ್ನ ಬರಿಬಹುದು. ಹಾಗೇನೆ ನೋಡಿ ಪತ್ರಲೇಖನದಲ್ಲಿ ಆದಷ್ಟು ನಾವು ವ್ಯವಹಾರಿಕ ಪತ್ರವನ್ನು ಬರೆಯುವಂಥದ್ದು. ಇಲ್ಲಿ ಯಾವ ಪತ್ರವನ್ನು ಕೇಳಿದರೆ ಬೀದಿ ದೀಪವನ್ನು ಸರಿಪಡಿಸುವಂತೆ ಕೋರಿ, ಅಂದ್ರೆ ದುರಸ್ತಿಪಡಿಸುವಂತೆ ಕೋರಿ ನಗರಸಭೆ ಅಧ್ಯಕ್ಷರಿಗೆ ಬರೆದಿರುವಂತಹ ಪತ್ರದ ಬಗ್ಗೆ. ಹಾಗೇನೆ ಇನ್ನೊಂದು ಪತ್ರ ಖಾಸಗಿ ಪತ್ರ ತಂದೆಯವರಿಗೆ ಬರೆದಿರುವಂತದ್ದು. ಪ್ರವಾಸಕ್ಕಾಗಿ ಶಾಲಾ ಶೈಕ್ಷಣಿಕ ಪ್ರವಾಸಕ್ಕಾಗಿ 1000 ರೂಪಾಯಿ ಕಳುಹಿಸಿಕೊಡುವಂತೆ ಹೇಳಿರುವಂತದ್ದು. ಇದರ ಉತ್ತರವನ್ನ ನೋಡ್ತಾ ಹೋಗೋಣ. ಇಲ್ಲಿ ನಾನು ಲೆಟರ್ ರೈಟಿಂಗ್ ಮತ್ತು ಪ್ರಬಂಧದ ಉತ್ತರವನ್ನು ಕೊಟ್ಟಿಲ್ಲ, ಬೇರೆ ಪ್ರಶ್ನೋತ್ತರವನ್ನು ಸಹ ನಿಮ್ಗೆ ನೀಡಿದ್ದೇನೆ, ಅದನ್ನ ನೋಡ್ತಾ ಹೋಗೋಣ. ನೋಡಿ ವಿದ್ಯಾರ್ಥಿಗಳೇ, ಇದು 17ನೇ ಪ್ರಶ್ನೆ ಉತ್ತರ. ಹಾಗೆ 18, 19, 20, 21, 22, 23 ಹಾಗೂ 24ನೇ ಪ್ರಶ್ನೆ. ಇದಿಷ್ಟು ನಾಲ್ಕನೇ ಮುಖ್ಯ ಪ್ರಶ್ನೆಯಲ್ಲಿರುವಂತದ್ದು. ಹಾಗೆ ಐದನೇ ಇದ್ರಲ್ಲಿರುವಂತದ್ದು ಯಾವುದು? ಸಂದರ್ಭದ ಪ್ರಶ್ನೆಗಳು 2. ಸಂದರ್ಭದ ಪ್ರಶ್ನೆಯ ಉತ್ತರವೂ ಸಹ ಇಲ್ಲಿದೆ. ಹಾಗೇನೆ 3 ಅಂಕದ ಪ್ರಶ್ನೆಯ ಉತ್ತರಗಳನ್ನ ನೋಡ್ತಾ ಹೋಗ್ತೀವಿ. ಇಲ್ಲಿ ಒಟ್ಟು ಎಷ್ಟು ಪ್ರಶ್ನೆ ಇದೆ ನಮ್ಗೆ? 4 ಪ್ರಶ್ನೆಗಳು. ಹಾಗೆ ಕವಿ ಪರಿಚಯದ 3 ಅಂಕದ ಪ್ರಶ್ನೆಗಳು, ಒಂದು ಗೋಪಾಲಕೃಷ್ಣ ಅಡಿಗರು, ಇನ್ನೊಂದು ಸುಂಕದ RS. ಹಾಗೇನೆ ಗಾದೆ ಮಾತಿನಲ್ಲಿ ನಾನು ಒಂದು ಗಾದೆಯ ಒಂದು ಎಕ್ಸ್ಪ್ಲನೇಷನ್ ಅನ್ನು ಮಾತ್ರ ಇಲ್ಲಿ ಕೊಟ್ಟಿರುವಂತದ್ದು. ಹಾಗೆ 34ನೇ ಪ್ರಶ್ನೆ ಬಂದಾಗ 4 ಅಂಕದ ಪ್ರಶ್ನೆ, ಇದು ಮೊದಲನೇ ಪ್ರಶ್ನೆ, ಇದರಲ್ಲಿ ಚಾಯ್ಸ್ ಇರ್ತವೆ, ಇದೊಂದು ಹಾಗೆ ಇನ್ನೊಂದು ಪ್ರಶ್ನೆ ಅಥವಾ ಅನ್ನುವಂಥದ್ದು 2 ಪ್ರಶ್ನೆಗಳು. ಹಾಗೇನೆ ಪದ್ಯ ಬಂದಾಗ ಗ್ರಂಥಾಲಯ ಪದ್ಯವನ್ನು ಕೊಟ್ಟಿರುವಂತದ್ದು, ಮೊದಲ 4 ಲೈನುಗಳು ಹಾಗೇನೆ ನಂತರದ 4 ಲೈನುಗಳು, ಇದು ಮೊದಲನೇ ಪ್ಯಾರ ಎರಡನೇ ಪ್ಯಾರ ಯಾವ್ದಾದ್ರು ಒಂದನ್ನ ಬರೆದಿರುವಂತದ್ದು. ಇದಿಷ್ಟರ ಜೊತೆಗೆ ನಾವು ಇಲ್ಲಿ ಪ್ರಬಂಧ, ಪತ್ರಲೇಖನ ಹಾಗೆ ಪ್ಯಾಸೇಜ್ ಅನ್ನು ಸಹ ನೋಡ್ತೀವಿ ವಿದ್ಯಾರ್ಥಿಗಳೇ. ಇದಿಷ್ಟು ಈ ವರ್ಷದ ಅರ್ಧ ವಾರ್ಷಿಕ ಪರೀಕ್ಷೆಯ 10ನೇ ತರಗತಿಯ ತೃತೀಯ ಭಾಷೆ ಕನ್ನಡದ ಉತ್ತರಗಳು.